ಹಾಯ್, ನಮಸ್ತೆ, welcome back to U S women's fashion. ನಾನು ಉಷಾ. ಇವತ್ತು ಕೂಡ ಒಂದು ಒಳ್ಳೆ ರೇಷ್ಮೆ ಸ್ಯಾರಿಗೆ ಏನು ಹೇಳ್ಬೋದು, ರೇಷ್ಮೆ ಸ್ಯಾರಿ ಈ ಸ್ಯಾರಿ ಮುಂದೆ ಏನೇನೂ ಅಲ್ಲ ಅಂತ ಹೇಳ್ಬೋದು. ಆ ಒಂದು ಸ್ಯಾರಿ ಜೊತೆ ನಾನು ಬಂದಿದ್ದೀನಿ. ಸೊ ನೋಡಿ, ನಾನು ವೇರ್ ಮಾಡಿರುವಂಥ ಸ್ಯಾರಿ, ಬಟ್ ನಾನು ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಹಾಕೊಂಡಿದ್ದೀನಿ. ಬಟ್ ಇದಕ್ಕೆ ಸೇಮ್ ಬ್ಲೌಸ್ ಬರುತ್ತೆ, ಆಯಿತಾ? ಬೇಕು ಅಂತಂದರೆ ಕಾಂಟ್ರಾಸ್ಟ್ ಮಾಡಿ ಹಾಕ್ಕೋಬೋದು, ಬೇಡ ಅಂತಂದರೆ ಸೆಲ್ಫ್ ಕಲರ್ ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಈ ಒಂದು ಸ್ಯಾರಿ ಬಂದು ಹಾಫ್ ಕಂಚಿ ಸ್ಯಾರಿ ಅಂತ ಹೇಳ್ಬೋದು. ಓಕೆ, ಆಮೇಲೆ ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಅಂತೂ. ಆ ರಿಸೆಪ್ಷನ್ಗೆ, ಮದುವೆಗಳಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಕಾಂಟ್ರಾಸ್ಟ್ ಕೂಡ ಇದೆ, ಸೆಲ್ಫ್ ಕಲರ್ಸ್ ಕೂಡ ಇದೆ. ನಾನು ಎಲ್ಲವನ್ನೂ ಒಂದೊಂದು ಪೀಸ್ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಜೊತೆಗೆ ತುಂಬ ಜನ ಕೇಳ್ತಾ ಇದ್ರು, ಮೇಡಮ್ ಯಾವ ಥರ ಮ್ಯಾಚ್ ಮಾಡ್ಕೋಬೋದು ಸ್ಯಾರಿಗೆ ಬ್ಲೌಸು ಕಾಂಟ್ರಾಸ್ಟಲ್ಲಿ ಹೇಗೆ ಮ್ಯಾಚ್ ಮಾಡ್ಕೋಬೋದು ಅಂತ. ಸೊ ಒಂದು ಟಿಪ್ಸ್ ಲೇಡೀಸ್ಗೆ ಹೇಳೋಕೆ ಇಷ್ಟಪಡ್ತೀನಿ, ನೀವೇನು ಹಾಕೋತೀರೋ ಅದೇ ಫ್ಯಾಷನ್. ಓಕೆ, ಇದಕ್ಕೆ ನೀವು ಗ್ರೀನ್ ಬೇಕಾದರೂ ಹಾಕ್ಕೋಬೋದು, ಗೋಲ್ಡ್ ಬೇಕಾದರೂ ಹಾಕ್ಕೋಬೋದು. ತುಂಬ ಕೆಲವೊಬ್ರು ತುಂಬ ಫ್ಯಾಷನಬಲ್ ಆಗೆಲ್ಲ ಗ್ರೀನ್ ಕೂಡ ಹಾಕ್ತಾರೆ, ರೆಡ್ ಕೂಡ ಹಾಕ್ತಾರೆ, ರೆಡ್ ಆ್ಯಂಡ್ ಬ್ಲ್ಯಾಕ್ ಅನ್ನೋ ಥರ ಮ್ಯಾಚ್ ಮಾಡ್ತಾರೆ. ಹೀಗೆ ಹೇಗೆ ಬೇಕಾದ್ರೂ ನೀವು ಮ್ಯಾಚ್ ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಸೊ ನೀವು ಹಾಕೊಂಡ್ಮೇಲೆ ಅದೇ ಫ್ಯಾಷನ್ನು, ಅದನ್ನು ನೋಡಿ ಇನ್ನೊಬ್ರು ಕಾಪಿ ಮಾಡ್ತಾರೆ, ಆಯಿತಾ? ನಾನಿವಾಗ ನಿಮಗೆ ಕಲರ್ಸ್ನ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ನೋಡಿ, ಇದೆಲ್ಲ ಸೆಲ್ಫ್ ಕಲರ್ಸು. ನಿಮಗೆ ಸೇಮ್ ಬ್ಲೌಸ್ ಬರುತ್ತೆ, ಪಲ್ಲು ಕೂಡ ನಿಮಗೆ ರಿಚ್ ಪಲ್ಲು ಬರುತ್ತೆ. ಜೊತೆಗೆ ಬ್ಲೌಸು ನಿಮಗೆ ಬ್ರೊಕೇಡ್ ಬ್ಲೌಸ್ ಬರುತ್ತೆ, ಆಯಿತಾ? ನೋಡಿ, ನಿಮಗೆ ಇದು ಬ್ಲೌಸ್ ಬರುತ್ತೆ. ಸೆಲ್ಫ್ ಇರೋದ್ರಿಂದ ನಿಮಗೆ ಹೈಲೈಟ್ ಆಗಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಅದು ಬಿಟ್ಟರೆ ಬಟ್ ಇದು ರಿಚ್ ಬ್ಲೌಸ್, ರಿಚ್ ಪಲ್ಲು ಇದೆ, ಮತ್ತೆ ಬ್ರೊಕೇಡ್ ಬ್ಲೌಸ್ ಇದೆ. ನೋಡಿ, ಇದು ಬ್ಲೌಸ್. ಸೊ ವೇರ್ ಮಾಡ್ತೀರಾ ಅಂತಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇವಾಗೆಲ್ಲ ಸೆಲ್ಫ್ ಕಲರ್ ತುಂಬಾ ಟ್ರೆಂಡಿಂಗ್ ಆಗ್ಬಿಟ್ಟಿದೆ. ನಾನು ಸೆಲ್ಫ್ ಮತ್ತೆ ಕಾಂಟ್ರಾಸ್ಟ್ ಎರಡೂ ಕೂಡ ತೋರಿಸ್ತೀನಿ. ಇದ್ರ ಪ್ರೈಸ್ ನೀವು ಕೇಳ್ಬಿಟ್ರೆ ಇಷ್ಟೇನಾ ಅಂತ ಅನ್ಕೊಂಡ್ಬಿಡ್ತೀರಾ. ಅಷ್ಟು ಒಳ್ಳೆ ಸ್ಯಾರಿ, ಅಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಂತಾನೆ ಹೇಳ್ಬೋದು. ಇವತ್ತು ನಾನು ಇದಕ್ಕೆ ಹೇಳ್ತಾ ಇರೋ ಒಂದು ಪ್ರೈಸ್ ಬಂದು thousand sixty free shipping. Okay, thousand sixty, ಸಾವಿರದ ಅರವತ್ತು ಫ್ರೀ ಡೆಲಿವರಿ ಇದೆ. ಒಂದೊಂದು ಒಂದೊಂದು ಕಲರ್ಸ್ ಇದೆ, ಕಾಂಟ್ರಾಸ್ಟ್ ಒಂದೆರಡು ಸಿಗುತ್ತೆ. ಸ್ಕೈ ಬ್ಲೂ, ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಆನಂದ ಕಲರ್ ಅಂತ ಕೂಡ ಹೇಳ್ತಾರೆ. ಅದು ಬಿಟ್ರೆ ಮರೂನ್, ಈ ಮದ್ವೆ ಹುಡುಗಿಯರೆಲ್ಲ ಹಾಕೋಬಹುದು ನೋಡಿ. ಇದನ್ನೆಲ್ಲ ಕಾಂಟ್ರಾಸ್ಟ್ ಅಲ್ಲಿ ಹಾಕೊಂಡ್ರಂತೂ ತುಂಬಾನೇ ಚೆನ್ನಾಗಿದೆ, ಬ್ಯೂಟಿಫುಲ್ ಸ್ಯಾರಿ.
ಗ್ರೀನ್, ಇದೊಂಥರ ಕಾಪರ್ ಕಾಪರ್ ಅಂತ ಹೇಳ್ಬೋದು. ಹಾಗೆ ಎಲ್ಲೋ, ಇವಾಗಂತೂ ಎಲ್ಲೋ ಶಾಸ್ತ್ರಗಳಿಗೆಲ್ಲ ಎಲ್ಲೋ ಹಾಕೊಳ್ಳೋದು ಟ್ರೆಂಡಿಂಗ್ ಆಗಿದೆ. ಸೊ ಎಲ್ಲೋ ಇದೆ ನೋಡಿ. ಕಾಂಟ್ರಾಸ್ಟ್ ಅಲ್ಲಿ ನೋಡೋದಾದ್ರೆ ನೋಡಿ ನಿಮ್ಗೆ ಈ ತರ ಕಾಂಟ್ರಾಸ್ಟ್ ವಿತ್ ಸೀಕ್ವೆನ್ಸ್ ಕಾಂಟ್ರಾಸ್ಟ್ ಪಲ್ಲು ಮತ್ತೆ ಬ್ಲೌಸ್ ಬರುತ್ತೆ. ಜೊತೆಗೆ ಇದು ಒಂದು ನೈಂಟಿ ಫೋರ್ ಪೀಸಸ್ ನಿಮಗೆ ಅವೈಲಬಲ್ ಇದೆ. ಬಟ್ ಯಾವುದು ಕೂಡ ಕಲರು ರಿಪೀಟ್ ಆಗಲ್ಲ, ಎಲ್ಲವೂ ಸಿಂಗಲ್ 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 ಕಲರ್ಸ್ ಅಲ್ಲಿ. Okay, thousand sixty free shipping. ಮತ್ತೆ ನಾನು ಹೇಳ್ತಾ ಇದ್ದೀನಿ ಏನಕ್ಕೆ ಅಂತಂದ್ರೆ ತುಂಬಾ ಜನ ಪ್ರೈಸ್ ಮೆನ್ಷನ್ ಮಾಡಿ ಮೇಡಮ್ ಅಂತ ಕೇಳ್ತಾ ಇದ್ರಿ ಅಂತ ಹೇಳಿ. ನಾನು ಏನ್ ವೇರ್ ಮಾಡಿದ್ದೀನೋ ಸೇಮ್ ಸ್ಯಾರಿ ಬರುತ್ತೆ ಇದೆಲ್ಲ. ನಾನು ಕೂಡ ಸೆಲ್ಫ್ ಕಲರ್ ಸ್ಯಾರಿನೇ ವೇರ್ ಮಾಡಿದ್ದೀನಿ. ಗೊತ್ತಾಗ್ತಾ ಇದೆಯಾ ಕಲರ್? ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಇದೊಂದು ಬ್ಲೂ ತುಂಬಾನೇ ಚೆನ್ನಾಗಿದೆ. ಹಾಗೆ ತೋರಿಸ್ತಾ ಹೋದ್ರೆ ಇದರಲ್ಲಿ ನಿಮಗೆ ತುಂಬಾ ಕಲರ್ಸ್ ಬರುತ್ತೆ. ಅದೇ ಹೇಳಿದ್ನಲ್ಲ, ನೈಂಟಿ ಫೋರ್ ಪೀಸಸ್ ಸ್ಯಾರೀಸು ತೋರಿಸೋದಕ್ಕಿಂತ ನಾನು ಇವಾಗ ತೋರಿಸಿದ್ದೀನಿ ನೋಡಿ. ಇದು ನೋಡಿ, ಸ್ಮಾಲ್ ಬಾರ್ಡರ್ ಮತ್ತೆ ಬಿಗ್ ಬಾರ್ಡರು ಇತ್ತು ಕಾಂಟ್ರಾಸ್ಟ್, ಬ್ಲ್ಯಾಕ್ಗೆ ಆರೆಂಜ್ ಕಾಂಟ್ರಾಸ್ಟ್. ಈ ಥರ ತುಂಬಾನೇ ಕಾಂಟ್ರಾಸ್ಟ್ ಸ್ಯಾರೀಸು ಮತ್ತೆ ಸೆಲ್ಫ್ ಸ್ಯಾರೀಸು ಇದೆ. ಯಾರಿಗೆಲ್ಲ ಬೇಕೋ ಬೇಗ ಬುಕ್ ಮಾಡ್ಕೊಳ್ಳಿ. ಸಿ ಒ ಡಿ ಆಪ್ಷನ್ ಇರೋದಿಲ್ಲ, ತುಂಬ ಜನ ಕೇಳ್ತಾ ಇರ್ತೀರಾ. ಸಿ ಒ ಡಿ ಆಪ್ಷನ್ ಇರೋದಿಲ್ಲ, ಮೊದಲೇ ಆನ್ಲೈನ್ ಪೇಮೆಂಟ್ ಮಾಡಿ ನಿಮ್ಮ ಒಂದು ಫುಲ್ ಅಡ್ರೆಸ್ನ ಕಳಿಸ್ಕೊಟ್ಬೇಕು. ಸ್ಕ್ರೀನ್ ಮೇಲೆ ಹೇಗೆ ಕಾಣಿಸ್ತಾ ಇದೆ ನಿಮಗೆ ವಿತ್ ಪ್ರೈಸ್ ಕೂಡ ಇದೆ, ವಿತ್ ಎರಡೂ ಫೋನ್ ನಂಬರ್ ಇದೆ. ಸೊ ಎರಡರಲ್ಲಿ ನೀವು ಯಾವುದಕ್ಕಾದರೂ ಕೇಳ್ಕೊಂಡು ನೀವು ಅಮೌಂಟ್ ಪೇ ಮಾಡಿ ಆರ್ಡರ್ನ ಪ್ಲೇಸ್ ಮಾಡಿ. Thank you so much.